ಹೊಸದಾಗಿ ಮಾಡಿದ್ದಾರೆ. ಅದು ಏನು ಮಾಡಿದ್ದಾರೆ, ಅದು ಸರಿಯಾಗಿ ತೋಡಿ ಹಿಡದೇ ಇರೋ ಕಾರಣ ಅವ್ರ ಬೇಜವಾಬ್ದಾರಿಯಿಂದ ಕೆರೆ ಒಡೆದು ಸುಮಾರು ಅಪಾರ ಬೆಳೆ ಎಲ್ಲ ನಷ್ಟ ಆಗ್ಬಿಟ್ಟಿದೆ ನಮಗೆ ಬೆಳೆಗಳು. ನೋಡಿ ಸರ್, ಇಲ್ಲಿ ಈ ಪೈರು ಗೀರು ಎಲ್ಲ ಏನು ಮತ್ತೆ ಈಗ ಮಾಡೋಕ್ಕಾಗಲ್ಲ.
ಭತ್ತ ಬೆಳೆ, ಭತ್ತ ಗದ್ದೆಯನ್ನು
ಈ ವರ್ಷ ಏನು ಬೆಳೆನ ಬೆಳೆಯೋಕ್ಕೂ ಸಹ ಆಗೋದಿಲ್ಲ. ಅದರಿಂದ ಎಲ್ಲ ಇಲ್ಲಿ ಚಿಕ್ಕ ಪುಟ್ಟ ರೈತರುಗಳಿರೋದ್ರಿಂದ ತುಂಬ ಅಪಾರ ಹಾನಿ ನಷ್ಟಕ್ಕೆ ಈಡಾಗ್ಬಿಟ್ಟಿದ್ದಾರೆ. ಅದರಿಂದ ನಮಗೆ I B C ಅವರು ಮ್ಯಾನೇಜರ್ ಆದಂಥ ಕೆ ಪ್ರಭಾಕರ್ ಅವರು ಏನಾದರೂ ನಮಗೆ ಪರಿಹಾರ ಕೊಡಿಸಿ ಅಂತ ಎಲ್ಲ ಸಾರ್ವಜನಿಕರು ಎಲ್ಲರೂ ಕೇಳ್ತಿದ್ದೀವಿ.
ಅಲ್ಲಿಗೆ.
ನಮ್ಮ ಗ್ರಾಮಸ್ಥರು ಈ ರೈತರುಗಳಾಗಿ ಚಿಕ್ಕ ಪುಟ್ಟ ಜಮೀನು ಇರೋದ್ರಿಂದ ಎಲ್ಲರೂ ಕೇಳ್ತಿದ್ದೀವಿ ಸರ್, ನಮಗೊಂದು ಸೂಕ್ತವಾದ ಪರಿಹಾರ ಇವರು ಕೊಡಿಸ್ಬೇಕು ಅಂತೇಳಿ I B ಸಿಗೆ ನಾವು ಮನವಿ ಮಾಡ್ತಿದ್ದೀವಿ. ಇಲ್ಲ ಅಂದರೆ ನಂತರದಿಂದಲೇ ನಾವು ತಹಸೀಲ್ದಾರರ ಮುಖಾಂತರನೂ ಹೋಗ್ಬಿಟ್ಟು ಏನೇನು ಆಗಬೇಕು ಅದನ್ನು ನಾವು ಬಯಸ್ತೀವಿ. ಇಲ್ಲ ಅಂದರೆ ನಾವು ಒಳ್ಳೆ ಗ್ರಾಮಸ್ಥರು ಒಳ್ಳೇದಾಗಿರೋದ್ರಿಂದ ಅವರು ಒಳ್ಳೆ ರೀತಿ ಕೇಳ್ತಿದ್ದೀವಿ, ನಮಗೆ ಸೂಕ್ತವಾದ ಪರಿಹಾರ ಕೊಡಿ ಅಂತ ಅವರೇ ಒಂದು ಮನಸ್ಸು ಮಾಡಿ ಒಳ್ಳೇದು ಅವರು I B ಸಿಗೆ ಮೇಲಧಿಕಾರಿಗಳಿಗೆ ಇನ್ಫಾರ್ಮೇಷನ್ ಮಾಡಿ ಅದನ್ನೊಂದು ಒಳ್ಳೆ ಪರಿಹಾರ ನಮಗೆ ಕೊಡಿಸ್ಬೇಕು. ಯಾಕೆಂದ್ರೆ ಇಷ್ಟು ನಷ್ಟ ಆಗಿದೆ ಸರ್. ಕೆಳಗಡೆ ಒಂದು ಎರಡು ಲಕ್ಷ ಶುಂಠಿ ಹಾಳಾಗಿದೆ, ಕಾಫಿ ಗಿಡಗಳಿಲ್ಲೆಲ್ಲ ಹೋಗಿದ್ದಾವೆ. ಅದೆಲ್ಲ ರೆಡಿ ಮಾಡಿ ನಮಗೆ ಹಳ್ಳ ಕಟ್ಟಕ್ಕೆ ನಮಗೆ ಐವತ್ತು ಅರವತ್ತು ಸಾವಿರ ಹಿಟಾಚಿ ಬರಲ್ಲ, ಜೆ ಸಿ ಬಿ ಬರಲ್ಲ, ಯಾವುದು ಬರಲ್ಲ. ಆದ್ರಿಂದ ಒಳ್ಳೆ.